ಸ್ನೇಹಿತರೆ, ಹೋಗ್ತಾ ಇದೀವಿ ಮಲ್ಲಳ್ಳಿ ಫಾಲ್ಸ್ಗೆ. ಬನ್ನಿ, ಕಳೆದ ವರ್ಷ ಕೂಡ ನಾವು ವಿಡಿಯೋ ಮಾಡಿದ್ವಿ ಮಲ್ಲಳ್ಳಿ ಜಲಪಾತದ್ದು. ಈ ವರ್ಷ ಕೂಡ ಎಷ್ಟು ನೀರಿದೆ, ಯಾವ ಥರ ಇದೆ, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಬರೋಣ ಸ್ನೇಹಿತರೆ. ಬನ್ನಿ ಹೋಗೋಣ. ಮಿಸ್ ಮಾಡದೆ ಭೇಟಿ ಕೊಡೋಂಥ ಜಾಗ ಮಲ್ಲಳ್ಳಿ ಫಾಲ್ಸ್. ಯಾರು ಕೂಡ ಈ ಒಂದು ಮಲ್ಲಳ್ಳಿ ಫಾಲ್ಸ್ನ ಮಿಸ್ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಅಷ್ಟು ಒಂದು ಫೇಮಸ್ ಆಗಿದೆ, ಅಷ್ಟು ಒಂದು ಅದ್ಭುತವಾಗಿದೆ ಮಲ್ಲಳ್ಳಿ ಜಲಪಾತ. ಚೇತನ್ ಅವರೇ, ಫಸ್ಟ್ ಟೈಮ್ ಬಂದಿದ್ದೀರಾ ನಮ್ಮ ಜೊತೆ, ಒಂದು ಯೂಟ್ಯೂಬ್ ವಿಡಿಯೋದಲ್ಲೂ ಕೂಡ ಕಾಣಿಸ್ಕೊಳ್ತಿದ್ದೀರಾ. ಏನು ಹೇಳ್ತೀರಾ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ?
ಏನಂತ ಹೇಳೋದು, ತುಂಬ ಚೆನ್ನಾಗಿದೆ.
ಬನ್ನಿ ಸ್ನೇಹಿತರೆ, ಈ ಥರ ಒಂದು ಒಳ್ಳೆ ಬೋರ್ಡ್ ಹಾಕಿದ್ದಾರೆ, ಇದನ್ನು ಗಮನಿಸ್ಕೋಬೇಕಾಗುತ್ತೆ. ಆಮೇಲೆ ಬನ್ನಿ ಸ್ನೇಹಿತರೆ, ಫಾಲ್ಸ್ಗೆ ದಾರಿ ಇದೆ. ಎಂಟ್ರಿ ಫೀಸ್ ಅಂತ ಯಾವುದೂ ಇರಲ್ಲ, ವೆಹಿಕಲ್ ಪಾರ್ಕಿಂಗ್ ಚಾರ್ಜ್ ತಗೊಳ್ತಾರೆ. ಕಾರಿಗೆಲ್ಲ 50 ರೂಪಾಯಿ, ಬೈಕಿಗೆ ಎಷ್ಟು ಚೇತನ್?
20.
ಬೈಕಿಗೆ 20 ರೂಪಾಯಿ, ಕಾರಿಗೆಲ್ಲ ಒಂದು 50 ರೂಪಾಯಿ. ದೊಡ್ಡ ದೊಡ್ಡ ವ್ಯಾನ್ ಎಲ್ಲ ಬಂದರೆ ಒಂದು 150-200 ರೂಪಾಯಿ ಚಾರ್ಜ್ ಇರುತ್ತೆ. ಎಂಟ್ರಿ ಫೀಸ್ ಅಂತ ಯಾವುದೂ ಇಲ್ಲ, ಓನ್ಲಿ ವೆಹಿಕಲ್ ಪಾರ್ಕಿಂಗ್ ತಗೊಳ್ತಾರೆ. ಇದು ನಾವು ನೋಡ್ಬೋದು, ಇಲ್ಲಿಂದಾನೇ ಫಾಲ್ಸ್ ಕಾಣ್ತಾ ಇದೆ ಸ್ನೇಹಿತರೆ. ಸಖತ್ತಾಗಿದೆ ಮಾತ್ರ, ನೋಡೋದಕ್ಕೆ ಖುಷಿ ಆಗ್ತಾ ಇದೆ. ಬನ್ನಿ ಕೆಳಗಡೆ ಹೋಗೋಣ, ಕೆಳಗಡೆ ಹೋಗಿ ಯಾವ ಥರ ಇದೆ ನೋಡ್ಕೊಬರೋಣ ಬನ್ನಿ ಸ್ನೇಹಿತರೆ. ಮೇಲಿಂದ ವಿಡಿಯೋ ಮಾಡ್ತಾ ಇದೀವಿ, ಯಾವ ಥರ ಕಾಣ್ತಾ ಇದೆ ಅಂತ. ಜನ ಎಲ್ಲ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಝೂಮ್.
ಜನ ಮಲ್ಲಳ್ಳಿ ಫಾಲ್ಸ್ನ ಇಷ್ಟೊಂದು ಇಷ್ಟಪಡೋಕೆ ಕಾರಣ ಏನ್ ಗೊತ್ತಾ?
29 ಜನ ಕಾಲ್ ಜಾರಿ ಕೆಳಗ್ ಬಿದ್ದು. ಎಲ್ಲಿ ಕಾಲ್ ಕೆಳಗೆ
ನೋಡ ನೋಡ ಎಷ್ಟು ಚಂದ ಉಂಟು
29 ಜನ ಕೌಂಟಿಂಗ್ ಸಿಕ್ಕಿರೋದು.
ನೋಡ್ರಿ ಹೇಗಿದೆ ಸ್ನೇಹಿತರೆ. ಜನ ಮಲ್ಲಳ್ಳಿ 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 ಜಲಪಾತ ಅಂತ ಮುಗಿ ಬೀಳೋದಕ್ಕೆ ಇದೇ ಕಾರಣ. ಅದು ನೋಡಿ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ಸ್ವಲ್ಪ ಜಾಸ್ತಿ ಮಾತಾಡದೆ ಅನ್ಸುತ್ತೆ, ಇರ್ಲಿ.
ಸಡನ್ ಆಗಿ ಏನಂತ ಅಂತ ಕೇಳಿದ್ರೆ
ಸ್ನೇಹಿತರೆ, ಇನ್ನು ಆಗಸ್ಟ್ ಅಲ್ಲಿ ಬರ್ಬೇಕು, ಇನ್ನು ಸಖತ್ತಾಗಿರುತ್ತೆ. ಬನ್ನಿ ಕೆಳಗಡೆ ಹೋಗೋಣ ಬನ್ನಿ. ಯಾರೆಲ್ಲ ಭೇಟಿ ಕೊಟ್ಟಿಲ್ಲ ಒಂದ್ಸಲ ಭೇಟಿ ಕೊಡಿ. ಮಲ್ಲಳ್ಳಿ ಜಲಪಾತ ಸಖತ್ತಾಗಿದೆ ಸ್ನೇಹಿತರೆ. ದೃಶ್ಯ
ಮತ್ತೆ ಬೇರೆ ದಾರಿ ಬೇರೆ ಇಲ್ಲ.
ಅಂದ್ರೆ ಅಲ್ಲಿ ಇರ್ತಾರ ಅವರು,
ಆ ಕಡೆ ಎಲ್ಲ ಹೋಗ್ತಾರೆ.
ಲಾಸ್ಟ್ ಎಂಡಲ್ಲಿ ಇದಾರ ಅವ್ರು.
ಅಲ್ಲೆಲ್ಲ ಸಾಹಸ ಮಾಡಕ್ ಹೋಗ್ಬಿಡಿ, ಕಾಲ್ ಜಾರಿ ಹೋದ್ರೆ ಮುಗೀತು.
ಅಲ್ಲಲ್ಲ.
ಹಾ, ಅಲ್ಲಿ ನೋಡಿ ಇಲ್ಲಿ ಅಲ್ಲಿ ವಿಡಿಯೋ
ಫೋಟೋ ತೆಗೀರಾ?
ಅಲ್ಲ.
ಇಲ್ಲ ಇಲ್ಲ ಇಲ್ಲ.
ರಾವುಡೇಮೆ ನಾ ಬಂದಿಲ್ಲ.
ಇಲ್ಲ ಇಲ್ಲ. ಇಲ್ಲ.